ಇದು ನಮ್ಮ ಪಕ್ಕದ ಊರಿನಲ್ಲಿ ನಡೆದ ಕಥೆ. ಆ ಊರಿನ ದೊಡ್ಡ ಶ್ರೀಮಂತ ಜಮೀನ್ದಾರ ಸಿದ್ದರಾಜು. ಸಿದ್ದರಾಜುಗೆ ನೂರಾರು ಎಕರೆ ಜಮೀನು, ಗದ್ದೆ ಮತ್ತು ತೋಟ ಇದೆ. ತಲತಲಾಂತರದಿಂದ ಬಂದ ಆಸ್ತಿ. ಸಿದ್ದರಾಜು ವಯಸ್ಸು ನಲವತ್ತೆರಡು. ಕಟ್ಟುಮಸ್ತಾದ ದೇಹ, ಪಂಚೆ ಶಲ್ಯ ಉಡುತ್ತಾನೆ. ಊರಿನ ಜನ ತುಂಬಾ ಗೌರವ ಕೊಡುತ್ತಾರೆ. ಅವನ ಹೆಂಡತಿ ಶಾಲಿನಿ, ವಯಸ್ಸು ಮೂವತ್ತೈದು. ಅವಳ ಫಿಗರ್ ಮೂರು ಆರು ಮೂರು ನಾಲ್ಕು ಮೂರು ಆರು. ನೋಡಲು ಬೆಳ್ಳಗೆ ಸುಂದರವಾಗಿ ಇದ್ದು ಆಕರ್ಷಕ ಮೈಕಟ್ಟು ಹೊಂದಿದ್ದಾಳೆ. ಶಾಲಿನಿ ಮನೆಯಲ್ಲಿ ನೈಟಿ ಧರಿಸುತ್ತಾಳೆ. ಸುಂದರ ಮುಖ, ಆಕರ್ಷಕ ಕಣ್ಣುಗಳು, ಜೇನು ತುಂಬಿದ ಕೆಂಪು ತುಟಿ, ನೈಟಿಯಲ್ಲಿ ಉಬ್ಬಿ ಕಾಣುವ ದುಂಡನೆಯ ದಪ್ಪ ಹಣ್ಣುಗಳು. ಸೊಂಟ ಸ್ವಲ್ಪ ದಪ್ಪ ಇದ್ದರೂ ಜಾಸ್ತಿ ಕೊಬ್ಬಿಲ್ಲದೆ ಸುಂದರವಾಗಿ ಕಾಣುತ್ತೆ. ಅಗಲವಾದ ದಪ್ಪ ಕುಂದೆ ನೈಟಿಯಲ್ಲಿ ಹಿಂದಿನಿಂದ ಉಬ್ಬಿ ಸೆಕ್ಸಿಯಾಗಿ ಕಾಣಿಸುತ್ತೆ. ಈ ದಂಪತಿಗೆ ಒಬ್ಬ ಮಗ ಹತ್ತನೇ ತರಗತಿ ಓದುತ್ತಿದ್ದಾನೆ. ಅವನನ್ನು ದೂರದ ಊರಿನಲ್ಲಿ ಹಾಸ್ಟೆಲ್ ನಲ್ಲಿ ಇಟ್ಟು ಓದಿಸುತ್ತಾರೆ. ಶಾಲಿನಿಗೆ ಸೆಕ್ಸ್ ಬಗ್ಗೆ ತುಂಬಾ ಆಸಕ್ತಿ. ಆದರೆ ಅವಳ ಗಂಡ ಸಿದ್ದರಾಜುಗೆ ತನ್ನ ಹೆಂಡತಿ ತೂತಿಗೆ ಮಾಡಿ ಮಾಡಿ ಬೇಸತ್ತು ಹೋಗಿದೆ. ಸಿದ್ದರಾಜುಗೆ ಪಕ್ಕದ ಊರಲ್ಲಿ ಕಾಫಿ ತೋಟ ಇದೆ. ಪಕ್ಕದ ಊರಿಗೆ ಆಗಾಗ ಹೋಗಿ ಒಂದು ವಾರ ಇದ್ದು ಬರುತ್ತಾನೆ. ಕಾಫಿ ತೋಟ ನೋಡಿಕೊಳ್ಳಲು ಮೆನೇಜರ್ ಅಂತ ಒಬ್ಬ ಹುಡುಗಿಯನ್ನು ನೇಮಿಸಿದ್ದಾನೆ. ಅವಳ ಹೆಸರು ವಾಣಿ. ವಾಣಿ ಡಿಗ್ರಿ ಓದಿದ್ದಾಳೆ. ವಯಸ್ಸು ಇಪ್ಪತ್ತೈದು. ಅವಳು ಬಡತನದಲ್ಲಿ ಬೆಳೆದವಳು. ಹಾಗಾಗಿ ಸಿದ್ದರಾಜು ಮೆನೇಜರ್ ಆಗಿ ತನ್ನ ತೋಟ ನೋಡಿಕೊಳ್ಳಲು ಹೇಳಿದಾಗ ತಕ್ಷಣ ಒಪ್ಪಿದ್ದಳು. ಅವಳಿಗಾಗಿ ತೋಟದಲ್ಲಿ ಮನೆ ಕಟ್ಟಿಸಿದ್ದಾನೆ. ಸಿದ್ದರಾಜು ಒಂದು ವಾರ ಕಾಲ ಅವಳ ಜೊತೆ ಚೆನ್ನಾಗಿ ಮಾಡಿ ಬರ್ತಾನೆ. ಶಾಲಿನಿಗೆ ಗೊತ್ತು ಗಂಡ ತೋಟದ ಮನೆಯಲ್ಲಿ ಬೇರೆ ಹುಡುಗಿಯನ್ನು ಇಟ್ಟುಕೊಂಡಿದ್ದಾನೆ ಅಂತ. ಆದರೆ ಅದರ ಬಗ್ಗೆ ಏನೂ ಕೇಳುವುದಿಲ್ಲ. ಗಂಡ ಕೋಪಿಷ್ಟ, ತನಗೆ ಡೈವೋರ್ಸ್ ಕೊಟ್ಟರೆ ಅಂತ ಹೆದರಿ ಸುಮ್ಮನೆ ಇದ್ದಾಳೆ. ಆದರೆ ತನ್ನ ತೂತಿನ ಕಾವು ತಣಿಸಲು ಏನು ಮಾಡುವುದು ಅಂತ ಯೋಚಿಸುತ್ತಿರುತ್ತಾಳೆ. ಗಂಡ ಅವಳಿಗೆ ತಿಂಗಳಿಗೆ ಒಮ್ಮೆ ಮಾಡುತ್ತಾನೆ. ಅದು ಕೂಡ ಕೇವಲ ಒಂದು ಎರಡು ಮೂರು ನಿಮಿಷದಲ್ಲಿ ಮಾಡಿ ರಸ ಸುರಿಸಿ ಮಲಗುತ್ತಾನೆ. ಅವಳಿಗೆ ಗೊತ್ತು ಗಂಡನಿಗೆ ಆಗಸ್ಟ್ ಇಪ್ಪತ್ತೈದು ವಯಸ್ಸಿನ ಹುಡುಗಿ ತೂತಿನ ಮುಂದೆ ನನ್ನ ತೂತು ಹೇಗೆ ಇಷ್ಟ ಆಗುತ್ತೆ ಅಂತ. ಆದರೂ ಸುಮ್ಮನೆ ಇರ್ತಾಳೆ. ಬಾತ್ರೂಂನಲ್ಲಿ ಸ್ನಾನ ಮಾಡುವಾಗ ತನ್ನ ತೂತಿಗೆ ಸೌತೆಕಾಯಿ ತೂರಿಸಿ ರಸ ಸುರಿಸಿ ತನ್ನ ತೂತಿನ ಕಾವು ತಣಿಸುತ್ತಾಳೆ. ಆದರೂ ಒಂದು ಗಡುಸು ಸಮಾನ್ ತನ್ನ ತೂತಿಗೆ ಹಾಕಿ ಮಾಡಿಸಿಕೊಳ್ಳಲು ಕಾತರದಿಂದ ಕಾಯುತ್ತಿದ್ದಾಳೆ. ಅವರ ಜಮೀನು ಗದ್ದೆ ನೋಡಿಕೊಳ್ಳಲು ಕಿಟ್ಟಪ್ಪ ಅಂತ ಕೆಲಸದವನು ಇದ್ದಾನೆ. ಕಿಟ್ಟಪ್ಪ ಮನೆಯವರಿಗೆ ವಿಧೇಯನಾಗಿದ್ದಾನೆ. ಯಾರ ಜೊತೆ ಹೆಚ್ಚು ಮಾತಾಡಲ್ಲ, ಕೆಲಸ ಇದ್ದರೆ ಅಷ್ಟೇ ಮಾತುಕತೆ. ಕಿಟ್ಟಪ್ಪನ ತಂದೆ ಕೂಡ ಇದೇ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದರು. ಈಗ ಅವನ ತಂದೆ ತಾಯಿ ಬದುಕಿಲ್ಲ. ಅವರ ನಂತರ ಈಗ ಕಿಟ್ಟಪ್ಪ ಇದೇ ಮನೆಯಲ್ಲಿ ಕೆಲಸ ಮಾಡ್ಕೊಂಡು ಇದ್ದಾನೆ. ಅವನು ಮನೆ ಕೆಲಸ, ಜಮೀನು ಕೆಲಸ ಎಲ್ಲ ಮಾಡುತ್ತಾನೆ. ಜೊತೆಗೆ ಸಿದ್ದರಾಜುಗೆ ಡ್ರೈವರ್ ಆಗಿ ಕೂಡ ಅವನಿಗೆ ಅಂಗಳದ ಅಂಚಿಗೆ ಸಣ್ಣ ಮನೆ ಕಟ್ಟಿಸಿ ಕೊಟ್ಟಿದ್ದಾನೆ ಸಿದ್ದರಾಜು. ಕಿಟ್ಟಪ್ಪ ವಯಸ್ಸು ಮೂವತ್ತಾರು. ಕಪ್ಪು ಮೈ ಬಣ್ಣದ ಸದೃಢ ದೇಹ. ಬಿಡುವಿಲ್ಲದೆ ಕೆಲಸ ಮಾಡ್ತಾ ಇರ್ತಾನೆ. ಅವನು ನೋಡಲು ಕಪ್ಪಾದರೂ ಕಟ್ಟುಮಸ್ತಾದ ದೇಹದಿಂದ ಅವನು ಲಕ್ಷಣವಾಗಿ ಕಾಣುತ್ತಾನೆ. ಅಡುಗೆ ಕೆಲಸ, ಮನೆಕೆಲಸ ಮಾಡಲು ಪವಿತ್ರ ಅಂತ ಒಬ್ಬಳು ಕೆಲಸದಾಕೆ ಬರುತ್ತಾಳೆ. ಪವಿತ್ರ ವಯಸ್ಸು ಇಪ್ಪತ್ತೆಂಟು. ಆಕರ್ಷಕ ಮೈಕಟ್ಟಿನ ಸಾಧಾರಣ ರೂಪ. ನೋಡಲು ಲಕ್ಷಣವಾಗಿದ್ದಾಳೆ. ಅವಳ ಫಿಗರ್ ಮೂರು ಎರಡು ಮೂರು ಸೊನ್ನೆ ಮೂರು ನಾಲ್ಕು. ತೆಳುವಾದ ಸೀರೆ ಉಡುತ್ತಾಳೆ. ಸೀರೆಯಲ್ಲಿ ಅವಳ ದಪ್ಪ ಹಣ್ಣು ಎದ್ದು ಕಾಣುತ್ತದೆ. ತೆಳು ಸೊಂಟ, ದಪ್ಪ ಕುಂದೆ ಹೊಂದಿದ್ದಾಳೆ. ಅವಳ ಗಂಡ ಇವಳನ್ನು ಬಿಟ್ಟು ಬೇರೆಯವಳ ಜೊತೆ ಓಡಿ ಹೋಗಿದ್ದಾನೆ. ಏಳು ವರ್ಷದ ಒಂದು ಮಗ ಇದ್ದಾನೆ. ಶಾಲೆಗೆ ಹೋಗುತ್ತಾನೆ. ಅವಳ ಮಗನ ವಿದ್ಯಾಭ್ಯಾಸಕ್ಕೆ ಶಾಲಿನಿಯೇ ಖರ್ಚು ಮಾಡಿ ಓದಿಸುತ್ತಿದ್ದಾಳೆ. ಪವಿತ್ರಗೆ ಶಾಲಿನಿ ಕಂಡರೆ ತುಂಬಾ ಇಷ್ಟ. ಯಾವಾಗಲೂ ಅಕ್ಕ ಅಕ್ಕ ಅಂತ ಅವಳನ್ನು ಬಾಯಿ ತುಂಬಾ ಕರೆಯುತ್ತಾಳೆ. ಇಬ್ಬರ ನಡುವೆ ತುಂಬಾ ಸಲುಗೆ ಇದೆ. ಇಬ್ಬರಿಗೂ ಗಂಡನ ಸುಖ ಸಿಗದ ಕಾರಣ ಒಂದೊಂದು ಸಲ ಬಾತ್ರೂಮ್ನಲ್ಲಿ ಇಬ್ಬರೂ ಬತ್ತಲಾಗಿ ಒಬ್ಬರು ಮತ್ತೊಬ್ಬರ ಮೊಲೆ ಅದುಮುತ್ತಾ ಶಾಲಿನಿ ತೂತಿಗೆ ಪವಿತ್ರ ಬಾಯಿ ಹಾಕಿ ಚೀಪುತ್ತಾ, ಪವಿತ್ರ ತೂತಿಗೆ ಶಾಲಿನಿ ಬೆರಳು ತೂರಿಸಿ ಮಾಡಿ ತಮ್ಮ ತೂತಿನ ಚೂಲು ತೀರಿಸಿಕೊಳ್ಳುತ್ತಾರೆ. ಒಂದು ದಿನ ಶಾಲಿನಿ ಆಗತಾನೆ ಸ್ನಾನ ಮುಗಿಸಿ ತಲೆಗೆ ಟೆವೆಲ್ ಕಟ್ಟಿಕೊಂಡು ನೈಟಿಯಲ್ಲಿ ಹೊರ ಬಂದು ತುಳಸಿ ಕಟ್ಟೆಗೆ ಪೂಜೆ ಮಾಡುತ್ತಿದ್ದಳು. ಇವರ ಮನೆಯ ಅಂಗಳದ ಎಡಬದಿಯಲ್ಲಿ ಕಿಟ್ಟಪ್ಪನ ಮನೆ. ಕಿಟ್ಟಪ್ಪ ದಿನಾಲೂ ಹೊರಗೆ ಸ್ನಾನ ಮಾಡುತ್ತಾನೆ. ಕಿಟ್ಟಪ್ಪ ಆಗ ಒಂದು ತೆಂಗಿನ ಮರದ ಕೆಳಗೆ ಕಲ್ಲಿನ ಮೇಲೆ ನಿಂತು ಸ್ನಾನ ಮಾಡುತ್ತಿದ್ದ. ಸೊಂಟಕ್ಕೆ ಟೆವೆಲ್ ಹೊದ್ದುಕೊಂಡು ಸ್ನಾನ ಮಾಡುತ್ತಿದ್ದ. ಶಾಲಿನಿ ತುಳಸಿ ಪೂಜೆ ಮಾಡುತ್ತಾ ಅಪ್ರಯತ್ನವಾಗಿ ಹೀಗೆ ಕಿಟ್ಟಪ್ಪ ಕಡೆ ನೋಡಿದಳು. ಕಿಟ್ಟಪ್ಪನ ಕಟ್ಟುಮಸ್ತಾದ ಕರಿ ದೇಹಕ್ಕೆ ಬರೀ ಟೆವೆಲ್ ಮಾತ್ರ ಇತ್ತು. ಟವೆಲ್ ಒದ್ದೆಯಾಗಿ ಅವನ ಗಡುಸು ಸಮಾನ್ ಎದ್ದು ಕಾಣುತ್ತಿತ್ತು. ಶಾಲಿನಿ ವಾವ್, ಗಡುಸಾದ ಸಮಾನ್ ಹೆಂಗ್ ಉಬ್ಬಿದೆ ಅಂದುಕೊಂಡು ಹಾಗೆ ನೋಡುತ್ತಾ ಇದ್ದಳು. ಕಿಟ್ಟಪ್ಪ ತನ್ನ ಪಾಡಿಗೆ ತಾನು ಸ್ನಾನ ಮಾಡಿ ಮುಗಿಸಿ ಟೆವೆಲ್ ಹಿಡಿದು ಒಳಗಿನ ತನ್ನ ಚಡ್ಡಿ ಬಿಚ್ಚಿ ಕೆಳಗೆ ಹಾಕಿದ. ಟವೆಲ್ ಸರಿಯಾಗಿ ಕಟ್ಟಿರಲಿಲ್ಲ, ಏನೋ ಸರಕ್ಕನೆ ಕಳಚಿಕೊಂಡು ಕೆಳಗೆ ಬಿತ್ತು. ಈಗ ಅವನ ಪೂರ್ತಿ ಬತ್ತಲೆ ದೇಹ ಕಾಣುತ್ತಿತ್ತು. ಬಲಿಷ್ಠ ದೇಹ, ದಪ್ಪ ಗಡುಸಾಗಿ ನಿಂತಿದ್ದ ಅವನ ಆರೂವರೆ ಇಂಚಿನ ಸಾಮಾನ್. ಅದರ ಸುತ್ತಲೂ ಕಪ್ಪು ಕೂದಲು. ಶಾಲಿನಿ ವಾವ್, ಏನ್ ದಪ್ಪ ಸಾಮಾನ್, ನನ್ನ ಗಂಡನಿಗಿಂತ ಉದ್ದ ಮತ್ತು ದಪ್ಪ ಇದೆ ಅಂತ ಹಾಗೆ ನೋಡುತ್ತಾ ನಿಂತುಬಿಟ್ಟಳು. ಕಿಟ್ಟಪ್ಪ ಕೂಡಲೇ ತನ್ನ ಟವೆಲ್ ತೆಗೆದು ಹೊದ್ದುಕೊಂಡನು. ಶಾಲಿನಿ ಒಳಗೆ ಹೋದಳು. ಅವಳ ಕಣ್ಣ ಮುಂದೆ ಕಿಟ್ಟಪ್ಪನ ಆ ದಪ್ಪ ಸಾಮಾನೇ ಕಾಣುತ್ತಿತ್ತು. ಹೇಗಾದರೂ ಮಾಡಿ ಅವನ ಆ ದಪ್ಪ ಸಾಮಾನಿಂದ ಮಾಡಿಸಿಕೊಳ್ಳಬೇಕು ಅಂದುಕೊಂಡು ಮತ್ತೆ ಬಾತ್ರೂಮ್ಗೆ ಹೋಗಿ ಅವನ ಸಾಮಾನ್ ನೆನೆಸಿಕೊಂಡು ತನ್ನ ತೂತಿಗೆ ಬೆರಳು ಹಾಕಿ ಉಜ್ಜುತ್ತಾ ಒಳಗೆ ವೇಗವಾಗಿ ತೂರಿಸಿ ಮುಲುಗುತ್ತಾ ರಸ ಸುರಿಸಿದಳು. ಶಾಲಿನಿ ಬಾತ್ರೂಮ್ನಿಂದ ಹೊರಗೆ ಬಂದಳು. ಅಷ್ಟರಲ್ಲಿ ಮನೆಕೆಲಸ ಮಾಡಲು ಪವಿತ್ರ ಬಂದಳು. ಪವಿತ್ರ, ಅಕ್ಕ ಸ್ನಾನ ಆಯ್ತಾ? ಶಾಲಿನಿ, ಹೂಂ ಕಣೆ, ಮಗ ಶಾಲೆಗೆ ಹೋದ್ನ? ಪವಿತ್ರ, ಹೌದು ಅಕ್ಕ ಎಂದು ಒಗೆಯುವ ಬಟ್ಟೆಗಳನ್ನು ಎತ್ತಿ ಮನೆಯ ಹಿಂದೆ ಹೋದಳು. ಶಾಲಿನಿ ಅವಳ ಹಿಂದೆ ಹೋದಳು. ಶಾಲಿನಿ, ಪವಿತ್ರ ನಿನಗೆ ಕಿಟ್ಟಪ್ಪ ಬಗ್ಗೆ ಏನು ಅನಿಸುತ್ತದೆ? ಪವಿತ್ರ, ಅವರು ತುಂಬಾ ಒಳ್ಳೆಯವರು ಅಕ್ಕ. ಎಲ್ಲರಿಗೂ ಗೌರವ ಕೊಡುತ್ತಾರೆ. ತುಂಬಾ ಒಳ್ಳೆಯ ಮನುಷ್ಯ. ಶಾಲಿನಿ, ಅವನು ನಿನ್ನನ್ನು ಕೆಟ್ಟ ದೃಷ್ಟಿಯಿಂದ ನೋಡ್ತಾನ? ಪವಿತ್ರ, ಇಲ್ಲ ಅಕ್ಕ, ಅವರು ನನ್ನತ್ರ ಮಾತನಾಡೋದೇ ಅಪರೂಪ ಅಂತ ಹೇಳಿ ಬಟ್ಟೆ ಒಗಿತಾ ಇದ್ದಳು. ಶಾಲಿನಿ, ನಿನಗೆ ಅವನ ಮೇಲೆ ಯಾವತ್ತೂ ಮನಸ್ಸಾಗಿಲ್ವಾ? ಪವಿತ್ರ ಗಾಬರಿಯಾಗಿ, ಇಲ್ಲ ಅಕ್ಕ. ಯಾಕೆ ಈ ರೀತಿ ಕೇಳ್ತಾ ಇದ್ದೀರಾ? ನಾನೇನಾದರೂ ತಪ್ಪು ಮಾಡಿದಿನ? ಯಾರು ಹೇಳಿದರು ನನ್ನ ಬಗ್ಗೆ ಈ ರೀತಿ ತಪ್ಪಾಗಿ ಅಂದಳು ಹಿಂತಿರುಗಿ ಗಾಬರಿಯಾಗಿ. ಶಾಲಿನಿ, ಹಾಗಲ್ಲ ಕಣೆ, ಯಾರೂ ಏನೂ ಹೇಳಿಲ್ಲ, ನಾನೇ ಹೀಗೆ ಹೇಳಿದೆ. ಪವಿತ್ರ, ಉಶ್, ಹೌದಾ ಅಕ್ಕ, ನಾನೇನೋ ಹೆದರಿ ಬಿಟ್ಟೆ ಅಂದಳು ನಿಟ್ಟುಸಿರು ಬಿಡುತ್ತಾ. ಶಾಲಿನಿ, ನೀನು ಕಿಟ್ಟಪ್ಪನನ್ನು ಯಾವತ್ತಾದರೂ ಬತ್ತಲೆ ಆಗಿ ನೋಡಿದೀ ಏನೇ? ಪವಿತ್ರ, ಇಲ್ಲ ಅಕ್ಕ, ಯಾಕೆ ನೀವು ನೋಡಿದ್ದೀರಾ ಅಂದಳು ನಗುತ್ತಾ. ಶಾಲಿನಿ, ಹೌದು ಕಣೆ, ಇವತ್ತು ಬೆಳಿಗ್ಗೆ ತುಳಸಿ ಪೂಜೆ ಮಾಡುತ್ತಾ ಇದ್ದಾಗ ಹೀಗೆ ಅವನ ಮನೆ ಕಡೆ ನೋಡ್ತಾ ಇದ್ದೆ. ಅವನು ಸ್ನಾನ ಮಾಡುವಾಗ ಅವನ ಟವೆಲ್ ಜಾರಿ ಬಿತ್ತು. ಒಳಗಡೆ ಚಡ್ಡಿ ಇರಲಿಲ್ಲ. ಏನ್ ದಪ್ಪ ಉದ್ದ ಸಾಮಾನವಂದು ಆರು ಆರೂವರೆ ಇಂಚು ಇರಬಹುದು ಅಂದಳು. ಅವಳ ಮುಖದಲ್ಲಿ ಸಂತಸ ತುಂಬಿ ತುಳುಕುತ್ತಿದೆ. ಪವಿತ್ರ ಅದನ್ನು ಗಮನಿಸಿದಳು. ಪವಿತ್ರ, ಹೌದಾ ಅಕ್ಕ ಅಂದಳು ಆಶ್ಚರ್ಯದಿಂದ. ಶಾಲಿನಿ, ಹೌದು ಕಣೆ, ಆ ಸಾಮಾನ್ ನನಗೆ ಸಿಕ್ಕರೆ ನನ್ನ ತೂತಿಗೆ ಆ ದಪ್ಪ ಸಾಮಾನ್ ಹಾಕಿ ಮಾಡಿಸಿಕೊಳ್ಳಬೇಕು ಅಂತ ತುಂಬಾ ಆಸೆ ಕಣೆ ಅಂದಳು ಕಣ್ಣು ಮುಚ್ಚಿ. ಪವಿತ್ರ, ಅಕ್ಕ ಏನು ಹೇಳ್ತಿದ್ದೀರಿ? ನಿಮ್ಮ ಯಜಮಾನರಿಗೆ ಗೊತ್ತಾದರೆ? ಶಾಲಿನಿ, ಅವರು ಸಾಯಲಿ ಸುಮ್ನಿರೆ. ಅವರಿಗೇನು, ಆ ಮಿಟಕಲಡಿ ತೂತು ಸಿಗುತ್ತದೆ. ನನಗೆ ಯಾರೂ ಇಲ್ಲ ಅಂದಳು ಕೋಪದಿಂದ. ಪವಿತ್ರ, ಯಾರು ಅಕ್ಕ? ಶಾಲಿನಿ, ನಿನಗೆ ಗೊತ್ತಿಲ್ವಾ? ಅವಳೇ ನಮ್ಮ ತೋಟದ ಮೆನೇಜರ್. ಪವಿತ್ರ, ಹೌದಾ? ಸಾಹುಕಾರರು ಅವರ ಜೊತೆ ಮಲಗುತ್ತಾರಾ? ಶಾಲಿನಿ, ಮಲಗುವುದೇನು, ವಾರ ಪೂರ್ತಿ ಅವಳಗೆ ಮಾಡಿ ಬರ್ತಾರೆ. ಅವಳ ಎಳೆ ತೂತಿನ ಮುಂದೆ ನನ್ನ ತೂತು ಹೇಗೆ ಅವರಿಗೆ ಇಷ್ಟ ಆಗುತ್ತೆ ಅಂದಳು ಕೋಪದಲ್ಲಿ. ಪವಿತ್ರ, ಇರಲಿ ಬಿಡಕ್ಕ ಅಂದಳು ಸಂತೈಸುತ್ತಾ. ಶಾಲಿನಿ, ಅವರದು ಬೀಡು, ಈಗ ನೀನೇ ಹೇಳು, ಆ ಕಿಟ್ಟಪ್ಪನ ಸಾಮಾನ್ ಸಿಗಲು ಏನು ಮಾಡಬೇಕು? ಪವಿತ್ರ, ಅಕ್ಕ ಯಾವುದೇ ಗಂಡಸು ಎಷ್ಟೇ ಒಳ್ಳೆಯವನಾದ್ರೂ ಅವನ ಮುಂದೆ ಹೆಂಗಸು ಪದೇ ಪದೇ ತನ್ನ ಮೈ ತೋರಿಸಿದರೆ ಅವನಿಗೆ ಮನಸ್ಸು ಚಂಚಲ ಆಗುತ್ತೆ. ಈಗ ನೀವು ಅದೇ ರೀತಿ ಮಾಡಬೇಕು. ಶಾಲಿನಿ ಮುಖ ಅರಳಿಸಿ, ಹೌದಾ, ಏನ್ಮಾಡ್ಬೇಕು? ಪವಿತ್ರ, ಅದೇ ಅಕ್ಕ, ಈಗ ಯಾವುದ್ಯಾವುದೋ ನೆಪ ಮಾಡಿಕೊಂಡು ಅವನ ಮುಂದೆ ನಿಮ್ಮ ಬತ್ತಲೆ ದೇಹ ತೋರಿಸುತ್ತಿರಬೇಕು. ಶಾಲಿನಿ, ಒಳ್ಳೆಯ ಉಪಾಯ, ಆದರೆ ಹೇಗೆ ಅಂತ ನೀನೇ ಹೇಳು. ಪವಿತ್ರ, ನೀವು ಈಗ ಹೊರ ಹೋಗಿ ಅವನ ಮುಂದೆ ಜಾರಿ ಬಿದ್ದು ಮಂಡಿ ನೋವು ಅಂತ ಕೂಗಿ. ಅದಕ್ಕೂ ಮುಂಚೆ ನೀವು ನಿಮ್ಮ ಒಳ ಉಡುಪು ತೆಗೆದು ಬರೀ ನೈಟಿ ಮಾತ್ರ ಹಾಕಿರಿ ಅಂದಳು. ಶಾಲಿನಿ ಮುಂದೆ. ಪವಿತ್ರ, ಅವನು ನನ್ನನ್ನು ಕರೆದುಕೊಂಡು ಬರ್ತಾನೆ. ನಾನು ಹಿಡಿದರೂ ನೀವು ಏಳಬೇಡಿ. ಆಗ ಅವನು ಹಿಡಿಯಲು ಬರ್ತಾನೆ. ಆಗ ಅವನ ಮೈಗೆ ನಿಮ್ಮ ಮೈ ತಾಗಿಸುತ್ತೀರಿ. ಒಳಗೆ ಬೆಡ್ ಮೇಲೆ ಮಲಗಿಸಿದಾಗ ಬೇಕಂತಲೇ ಕಾಲು ಮಡಚಿ ಅವನಿಗೆ ನಿಮ್ಮ ತೂತು ತೋರಿಸಿ. ಮುಂದಿನದು ಅವನು ಮಾಡ್ತಾನೆ. ಶಾಲಿನಿ, ಆಯ್ತು ಕಣೆ ಹಾಗೆ ಮಾಡ್ತೀನಿ ಅಂತ ಒಳಗೆ ಹೋದಳು. ತನ್ನ ರೂಮಿಗೆ ಹೋಗಿ ಲಂಗ ದ್ರ ಚಡ್ಡಿ ಕಳಚಿ ಬರೀ ತೆಳ್ಳಗಿನ ನೈಟಿ ಧರಿಸಿದಳು. ನಂತರ ಹೊರ ಬಂದಳು. ಕಿಟ್ಟಪ್ಪನಿಗೆ ಜಮೀನಿನಲ್ಲಿ ಕೂಲಿ ಕಾರ್ಮಿಕರು ಕೆಲಸ ಸರಿ ಮಾಡ್ತಾ ಇದಾರೆ ಅಂತ ಪರಿಶೀಲನೆ ಮಾಡೋದು ಅವನದೇ ಕೆಲಸ. ಕಿಟ್ಟಪ್ಪ ಈಗಷ್ಟೇ ಜಮೀನಿನಿಂದ ಬಂದು ಅಂಗಳದ ಮರದ ಕೆಳಗೆ ನಿಂತು ಬೀಡಿ ಸೇದುತ್ತಾ ಇದ್ದ. ಶಾಲಿನಿ ಅವನನ್ನು ನೋಡಿ ಮನಸ್ಸಿನಲ್ಲೇ ನಕ್ಕಳು. ಹಾಗೆ ಬಾಗಿಲಲ್ಲಿ ನಿಂತು, ಕಿಟ್ಟಪ್ಪ ಜಮೀನು ಕೆಲಸ ಮುಗಿಯಿತಾ? ಕಿಟ್ಟಪ್ಪ ಹಿಂದೆ ತಿರುಗಿ, ಹಾ ಅಮ್ಮಾವ್ರೆ, ಈಗ ಅಷ್ಟೇ ಬಂದೆ. ಶಾಲಿನಿ, ಕಿಟ್ಟಪ್ಪ ಸ್ವಲ್ಪ ಕೆಲಸ ಇತ್ತು ಬಾ ಇಲ್ಲಿ ಅಂತ ಹೊರಗೆ ಬರುತ್ತಾ ಹಾಗೆ ಮೆಟ್ಟಿಲ ಮೇಲೆ ಜಾರಿ ಬಿದ್ದಳು. ಅಯ್ಯೋ ಅಂತ ಕಿರುಚಿದಳು. ಕಿಟ್ಟಪ್ಪ ಇದನ್ನು ನೋಡಿ ಓಡಿ ಬಂದು ಏನಾಯ್ತು ಅಮ್ಮಾವ್ರೆ ಅಂದ ಗಾಬರಿಯಾಗಿ. ಶಾಲಿನಿ, ಅಮ್ಮ ಕಾಲು ಉಳುಕಿದೆ ಅಮ್ಮ, ನೋವು, ನನ್ನ ಹಿಡಿದು ಎಬ್ಬಿಸು ಅಂದಳು ಮನಸ್ಸಿನಲ್ಲೇ ನಗುತ್ತಾ. ಕಿಟ್ಟಪ್ಪ, ನಾನು ಹೇಗೆ ನಿಮ್ಮನ್ನು ಮುಟ್ಟುವುದು, ನಿಲ್ಲಿ ನಾನು ಪವಿತ್ರ ಅವರನ್ನು ಕರೀತೀನಿ ಅಂತ ಒಳಗೆ ಹೋದ. ಶಾಲಿನಿ, ಅಯ್ಯೋ ಇವನೇ ಇಷ್ಟು ನಾಟಕ ಮಾಡಿದ್ರು ನನ್ನ ಮುಟ್ಟಿಲ್ವಲ್ಲ ಏನೋ ಮಾಡೋದು ಅಂತ ಕಿಟ್ಟಪ್ಪನನ್ನು ಮನಸ್ಸಿನಲ್ಲೇ ಬೈದಳು. ಅಷ್ಟರಲ್ಲಿ ಕಿಟ್ಟಪ್ಪ ಪವಿತ್ರನ ಕರಕೊಂಡು ಬಂದ. ಪವಿತ್ರ, ಏನಾಯ್ತು ಅಕ್ಕ ಅಂದಳು ಏನೂ ಗೊತ್ತಿಲ್ಲದಂಗೆ. ಶಾಲಿನಿ, ಜಾರಿ ಬಿದ್ದೆ ಕಣೆ ಎತ್ತು ನನ್ನ ಅಂದಳು. ಪವಿತ್ರ ಅವಳ ಹೆಗಲ ಮೇಲೆ ಕೈ ಹಾಕಿ ಎಬ್ಬಿಸಲು ನೋಡಿದಳು. ಶಾಲಿನಿ, ಆಗ್ತಾ ಇಲ್ಲ ಕಣೆ ತುಂಬಾ ನೋವು ಅಂತ ನಾಟಕ ಮಾಡಿದ್ಲು. ಪವಿತ್ರ, ಕಿಟ್ಟಪ್ಪ ಸ್ವಲ್ಪ ಹಿಡಿಯವರನ್ನು. ಕಿಟ್ಟಪ್ಪ ಸಂಕೋಚದಿಂದ ತಲೆ ತಗ್ಗಿಸಿ ಅವಳ ತೋಳು ಹಿಡಿದು ತನ್ನ ಹೆಗಲಿಗೆ ಹಾಕಿಕೊಂಡು ಎತ್ತಿದ. ಆಕೆಡೆ ಪವಿತ್ರ ಹಿಡಿದಳು. ಶಾಲಿನಿ ಬೇಕಂತಲೇ ಕಿಟ್ಟಪ್ಪನ ಹೆಗಲಿಗೆ ಜಾಸ್ತಿ ಭಾರ ಹಾಕಿ ಅವನ ಮೇಲೆ ತನ್ನ ಮೈ ತಾಗಿಸಿ ನಡೆಯುತ್ತಿದ್ಲು. ಆಗ ಅವಳ ದ್ರ ಹಾಕದ ದಪ್ಪ ಹಣ್ಣುಗಳು ಅವನ ಎದೆಗೆ ತಾಗುತ್ತಿತ್ತು. ಕಿಟ್ಟಪ್ಪನಿಗೆ ಅವಳ ದಪ್ಪ ಹಣ್ಣು ತಾಗಿ ಮೈ ಬಿಸಿಯಾಯಿತು. ಅವನು ಹಾಗೆ ತಿರುಗಿ ಅವಳ ಹಣ್ಣುಗಳನ್ನು ನೋಡಿದ. ನೈಟಿ ಗುಂಡಿ ಬಿಚ್ಚಿತ್ತು. ಒಳಗೆ ದ್ರ ಹಾಕಿರಲಿಲ್ಲ. ದಪ್ಪ ದುಂಡನೆಯ ಹಣ್ಣುಗಳನ್ನು ನೋಡಿ ಅವನ ಸಾಮಾನೆದ್ದಿತು. ಹಾಗೆ ಇಬ್ಬರೂ ಅವಳನ್ನು ಹಿಡಿದು ಬೆಡ್ ಮೇಲೆ ಮಲಗಿಸಿದರು. ಪವಿತ್ರ ಅವಳ ಕಾಲು ಮುಟ್ಟಿ, ಇಲ್ಲಿ ನೋವಾಗ್ತಾ ಇದೆಯಾ ಅಕ್ಕ ಅಂತ ಪರಿಶೀಲನೆ ಮಾಡುವಂತೆ ನಟಿಸಿದಳು. ಶಾಲಿನಿ, ಅಮ್ಮ ಹೌದು ಕಣೆ, ನೋವು ತುಂಬಾ ನೋವು ಅಂದಳು. ಪವಿತ್ರ, ಕಿಟ್ಟಪ್ಪ ಒಳಗೆ ಹೋಗಿ ಎಣ್ಣೆ ತಾ, ಮಾಲೀಶ್ ಮಾಡಬೇಕು, ಕಾಲು ಉಳುಕಿದೆ. ಕಿಟ್ಟಪ್ಪ ಹಾಗೆ ಒಳಗೆ ಹೋಗಿ ಎಣ್ಣೆ ತಂದ. ಪವಿತ್ರ, ನನ್ನ ಕೈಗೆ ಸ್ವಲ್ಪ ಸ್ವಲ್ಪ ಹಾಕು ನಾನು ಮಾಲೀಶ್ ಮಾಡ್ತೀನಿ. ಕಿಟ್ಟಪ್ಪ ಹೂಮಂತ ಹೇಳಿ ಅವಳ ಕೈಗೆ ಸ್ವಲ್ಪ ಎಣ್ಣೆ ಹಾಕಿದ.
ಪವಿತ್ರ ಶಾಲಿನಿಯ ಕಾಲಿನ ಕೆಳಗಿನಿಂದ ಎಣ್ಣೆ ಹಚ್ಚುತ್ತಾ ನೈಟಿ ಮಂಡಿಯವರೆಗೆ ಮೇಲೆ ಏರಿಸಿ ಎಣ್ಣೆ ಹಚ್ಚಿದಳು. ಕಿಟ್ಟಪ್ಪ ಕೈಯಲ್ಲಿ ಎಣ್ಣೆ ಬಾಟಲ್ ಹಿಡಿದು ಶಾಲಿನಿಯನ್ನು ನೋಡುತ್ತಾ ಇದ್ದ. ಪವಿತ್ರ ಹಾಗೆ ಸ್ವಲ್ಪ ಮೇಲೆ ಬಂದು ನೈಟಿಯನ್ನು ತೊಡೆವರೆಗೆ ಏರಿಸಿ ಮಾಲೀಶ್ ಮಾಡುತ್ತಿದ್ದಳು. ಕಿಟ್ಟಪ್ಪ ಹಾಗೆ ಕಣ್ಣು ಬಿಟ್ಟು ಅವಳ ತೊಡೆ ನೋಡುತ್ತಾ ಇದ್ದ. ಶಾಲಿನಿ ಅದನ್ನು ಗಮನಿಸಿ ಬೇಕಂತಲೇ ಆಯಯ್ಯೋ ನೋಯುತ್ತಿದೆ ಅಂತ ತನ್ನ ಕಾಲು ಮಡಚಿದಳು. ಆಗ ನೈಟಿ ಅಗಲವಾಗಿ ಒಳಗೆ ಅವಳ ತೂತು ಕಾಣಿಸಿತು. ಕಿಟ್ಟಪ್ಪ ಅವಳ ತೂತನ್ನು ಹಾಗೆ ನೋಡುತ್ತಾ ನಿಂತುಬಿಟ್ಟ. ಅದನ್ನು ನೋಡಿ ಶಾಲಿನಿ ಪವಿತ್ರ ಪರಸ್ಪರ ನೋಡಿ ಕಣ್ಣು ಹೊಡೆದರು. ಕಿಟ್ಟಪ್ಪ ಅಮ್ಮಾವ್ರೆ ನಾನು ಹೋಗ್ತೀನಿ ಅಂತ ಬಾಟಲ್ ಅಲ್ಲಿ ಇಟ್ಟು ಹೊರ ಹೋದ. ಶಾಲಿನಿ ಅವನು ಏನು ಮಾಡದೆ ಹೋದನಲ್ಲೇ. ಪವಿತ್ರ ತಡಿರಿ ಅಕ್ಕ, ಈಗ ಅವನು ನಿಮ್ಮ ತೂತು ನೋಡಿದ್ದಾನೆ. ಅವನ ಮನಸ್ಸಿನಲ್ಲಿ ಭಾವನೆ ಕೆರಳಿರುತ್ತೆ. ಇನ್ಮುಂದೆ ಸ್ನಾನ ಮಾಡಿದ ಮೇಲೆ ಅವನ ಮುಂದೆ ನೀವು ಟವೆಲ್ ಹೊದ್ದುಕೊಂಡು ನಿಮ್ಮ ದೇಹ ತೋರಿಸುತ್ತಾ ಹೀಗೆ ಟೈಮ್ ಸಿಕ್ಕಾಗೆಲ್ಲ ಅವನ ಮುಂದೆ ಹಾಗೇ ಇರಬೇಕು. ಶಾಲಿನಿ ಸರಿ ಕಣೆ ಅಂದಳು ನಗುತ್ತಾ. ಕಿಟ್ಟಪ್ಪ ಅವನ ಮನೆಗೆ ಹೋದ. ಅವನ ರೂಮ್ನಲ್ಲಿ ಕಿಟ್ಟಪ್ಪ ಏನ್ ಸಖತ್ತಾಗಿದೆ ಅಮ್ಮಾವ್ರ ದೇಹ, ವಾವ್, ಅವರನ್ನು ಹಿಡಿದು ನಡೆಯುವಾಗ ಅವರ ಹಣ್ಣು ನನ್ನ ಎದೆಗೆ ತಾಗುತ್ತಿತ್ತು. ಏನ್ ಸ್ಮೂತ್ ಆಗಿದೆ. ಅವರು ತಮ್ಮ ಕಾಲು ಮಡಚಿದಾಗ ಬೆಳ್ಳಗಿನ ತೂತು ವಾ. ಅವರಿಗೆ ಅಲ್ಲೇ ಮಾಡಬೇಕು ಅನಿಸಿತ್ತು. ಆದರೆ ಯಜಮಾನರಿಗೆ ಗೊತ್ತಾದರೆ ಬೇಡ, ದೊಡ್ಡವರ ಸಹವಾಸ ಬೇಡ ಅಂತ ಅಲ್ಲೇ ನಿಂತು ಏನು ಸಖತ್ತಾಗಿ ಇದೆ ನಿನ್ನ ದೇಹ ಅಂತ ತನ್ನ ಸಾಮಾನ್ ಹಿಡಿದು ಹೊಡೆದು ರಸ ಸುರಿಸಿದ. ಅದನ್ನು ಕಿಟಕಿಯಲ್ಲಿ ಅವಿತು ಶಾಲಿನಿ ಮತ್ತು ಪವಿತ್ರ ನೋಡುತ್ತಾ ಇದ್ದರು. ಅದು ಅವನಿಗೆ ಗೊತ್ತಿರಲಿಲ್ಲ. ಶಾಲಿನಿ ಪವಿತ್ರ ಹಿಂದಿರುಗಿ ತಮ್ಮ ಮನೆಯ ಒಳಗೆ ಬಂದರು. ಪವಿತ್ರ, ನಾನು ಹೇಳಿಲ್ವಾ ಅಕ್ಕ ಅವನಿಗೆ ನಿಮ್ಮ ಮೇಲೆ ಆಸೆ ಆಗಿದೆ ಅಂತ. ಶಾಲಿನಿ, ಹೌದು ಕಣೆ, ಆ ಬಿಸಿ ರಸ ನನ್ನ ತೂತಿನ ಒಳಗೆ ಯಾವಾಗ್ ಬೀಳುತ್ತದೋ. ಪವಿತ್ರ, ಆದಷ್ಟು ಬೇಗ ಅಕ್ಕ ಅಂತ ನಗುತ್ತಾ ಬಟ್ಟೆ ಒಗೆಯಲು ಹಿತ್ತಲಿಗೆ ಹೋದಳು. ಶಾಲಿನಿ ತನ್ನ ರೂಮಿಗೆ ಹೋಗಿ ಕನ್ನಡಿ ಮುಂದೆ ನಿಂತು, ಈ ನನ್ನ ತುಂಬು ಯೌವನವನ್ನು ಒಂದು ಗಂಡು ಸವಿಯುವ ಭಾಗ್ಯ ಯಾವಾಗ ಸಿಗುತ್ತದೋ ಅಂತ ನಿಟ್ಟುಸಿರು ಬಿಡುತ್ತಾ ತನ್ನ ಹಣ್ಣುಗಳನ್ನು ನೈಟಿಯಲ್ಲಿ ಹಿಸುಕುತ್ತಾ ಹಾಗೆ ತನ್ನ ದಪ್ಪ ಕುಂದೆಯನ್ನು ತನ್ನ ಕೈಯಾರೆ ಹಿಸುಕಿ ಅಹ್ ಅಂತ ಮುಲುಗಿದಳು. ನಂತರ ಕಿಟ್ಟಪ್ಪನ ಸಾಮಾನ್ ನೆನಪು ಮಾಡಿಕೊಂಡು ಒಂದು ಕೈಯಲ್ಲಿ ನೈಟಿ ಮೇಲೆ ಎತ್ತಿ ಹಿಡಿದು ತೊಡೆ ಅಗಲಿಸಿ ತನ್ನ ತೂತಿಗೆ ಬೆರಳು ಹಾಕಿ, ಕಿಟ್ಟಪ್ಪ ನಿನ್ನ ಸಾಮಾನ್ ಯಾವಾಗ ಸಿಗುತ್ತದೋ ಅಂತ ವೇಗವಾಗಿ ತೂರಿಸುತ್ತಾ ಸ್ವಲ್ಪ ಹೊತ್ತಿನಲ್ಲಿಯೇ ಅಮ್ಮ ಅಂತ ಮುಲುಗುತ್ತಾ ತನ್ನ ತೂತಿನಿಂದ ರಸ ಸುರಿಸಿಕೊಂಡಳು.